Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ಮ ವ್ಯಕ್ತಿ ಯಾರಿದ್ದಾರೆ, ನಿಮ್ಮನ್ನ ಬಿಟ್ಟೋಗಿರೋಂಥ ವ್ಯಕ್ತಿ, ನಿಮ್ಮ ನೆನಪು ಕಾಡ್ತಿದ್ಯಾ ಅವ್ರಿಗೆ, ಆ ವ್ಯಕ್ತಿ ಮನಸ್ಥಿತಿ ಹೇಗಿದೆ ಈಗ ಅಂತ ಚೆಕ್ ಮಾಡೋಣ. ನೋಡೋಣ ಅವ್ರ ಮನಸ್ಥಿತಿ ಹೇಗಿದೆ, ನಿಮ್ಮ ನೆನಪು ಎಷ್ಟು ಕಾಡ್ತಾ ಇದೆ ಅವ್ರಿಗೆ ಅಂತ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಪರ್ಸನ್ನು ಅವರು ಯಾರು ಮೋಸ ಮಾಡಿ ಹೋಗಿದ್ದಾರೆ ನಮ್ಮ ವ್ಯೂವರ್ಸ್ ಅವ್ರಿಗೆ ಬಿಟ್ಟು ಹೋಗಿದ್ದಾರೆ, ಆ ವ್ಯಕ್ತಿ ಮನಸ್ಥಿತಿ ಹೇಗಿದೆ, ಇವ್ರ ನೆನಪು ಅವ್ರಿಗೆ ಕಾಡ್ತಾ ಇದೆಯಾ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ರೆಸೊನೇಟ್ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಈ ವಿಡಿಯೋಸ್ ಅಷ್ಟೇ, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ, ಓಕೆನಾ? ನೋಡಿ, ನಿಮ್ಮನ್ನು ಬಿಟ್ಟೋಗಿರೋಂಥ ವ್ಯಕ್ತಿ ಮನಸ್ಥಿತಿ ಈಗ ಹೇಗಿದೆ, ಅವರು ನಿಮ್ಮನ್ನ ನೆನ್ಪು ಮಾಡ್ಕೊಳ್ತಿದಾರಾ? ಎಸ್, ಆ ಪರ್ಸನ್ನು ಅವ್ರ ಲೈಫ್ ಕಡೆ ಅವರು ಕಾನ್ಸಂಟ್ರೇಷನ್ ಮಾಡ್ಕೊಂಡು ನಿಮ್ಮನ್ನ ಬಿಟ್ಟೋದ್ರು, ಓಕೆನಾ? ಬಟ್ ಈಗ ಅವ್ರಿಗೆ ಒಂಥರ ತಲೆನೋವು, ಯಾವ ರೀತಿ ಅಂತಂದ್ರೆ ಯೋಚನೆನೇ ಮಾಡೋಕ್ಕಾಗ್ತಿಲ್ಲ. ನಿಮ್ ನೆನಪು ಅಷ್ಟು ಕಾಡ್ತಾ ಇದೆ, ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದಾರೆ. ಅಂಡ್ ಮೋರ್ ಓವರ್ ಅವ್ರಿಗೆ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಈ ಯೋಚನೆಯಿಂದ ಅವ್ರಿಗೆ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಅವ್ರೀಗ ಅವ್ರ ಮನಸ್ಥಿತಿ ಹೇಗಿದೆ ಅಂತಂದ್ರೆ ಒಂದ್ ಸ್ವಲ್ಪ ಡಿಪ್ರೆಷನ್ ಮೋಡಲ್ ಇದ್ದಾರೆ. ಆ ಮನ್ಸಲ್ಲೂ ಅವ್ರಿಗೆ ಈಗ ಏನಾಗ್ತದೆ, ನಾನು ರಿಟರ್ನ್ ಹೋಗ್ಬೇಕು, ನನ್ನ ಪರ್ಸನ್ ಕಡೆ ನಾನು ಹೋಗ್ಬೇಕು, ನಾನು ಅವ್ರಿಗೇನೋ ಹೇಳ್ಬೇಕು, ಸಾರಿ ಫೀಲ್ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಯಾರು ಬಿಟ್ಟೋಗಿದ್ರು ಆ ಪರ್ಸನ್ಗೆ ನಿಮ್ ನೆನಪು ತುಂಬಾ ಕಾಡ್ತಾ ಇದೆ. ನಿಮ್ ನೆನಪು ಕಾಡಿ ಅವ್ರಿಗೆ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಮಲ್ಗಿರ್ತಾರೆ, ಸಡನ್ ಆಗಿ ಎಚ್ಚರಿಕೆ ಆಗ್ಬಿಡುತ್ತೆ ನಿಮ್ ನೆನಪಾಗಿ. ಎಲ್ಲೋ ಕೆಲಸ ಮಾಡ್ತಾ ಇರ್ತಾರೆ, ಸಡನ್ ಆಗಿ ಈಗ ಪಾಸ್ಟಲ್ಲಿ ಅವ್ರು ನಿಮ್ಮನ್ನ ಬಿಟ್ಟೋದ್ರಲ್ಲ, ಆಗ ಮಾಡಿದ ಕಾನ್ಸಂಟ್ರೇಷನ್ ಈಗ ಅವ್ರ ಲೈಫಲ್ಲಿ ನೀವು ಇಲ್ದಿರೋ ಕಾನ್ಸಂಟ್ರೇಷನ್ ಮಾಡಕ್ ಆಗ್ತಾ ಇಲ್ಲ. ನಿಮ್ ನೆನಪೇ ಕಾಡ್ತಾ ಇದೆ ಅವ್ರಿಗೆ ಕೆಲ್ಸದಲ್ಲಿ. ಅವ್ರು ನಿಮ್ಗೇನೋ ಹೇಳ್ಬೇಕು, ನೀವು ಬಿಗಿನಿಂಗ್ ಮಾಡ್ಬೇಕು, ಮತ್ತೆ ನಾನು ಮಾಡ್ಬೇಕು ಅಂತ ಸಾರಿ ಫೀಲ್ ಆಗ್ತಾ ಇದ್ದಾರೆ. ಈಗ ಮುಂಚೆ ನಾನು ಟೈಮ್ ಕೊಡ್ಲಿಲ್ಲ, ಬಿಟ್ಟು ಬಂದ್ಬಿಟ್ಟೆ ನಾನು, ಈಗ ಸಾರಿ ಫೀಲ್ ಮಾಡ್ಕೊಂಡು ನಾನು ಮತ್ತೆ ಈ ರಿಲೇಶನ್ಶಿಪ್ನ ಸಕ್ಸಸ್ ಮಾಡ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಕ್ಲಾರಿಫೈ ಮಾಡೋಣ. Universe, please clarify the cards.
ಪಾಸ್ಟಲ್ಲಿ ಮದ್ವೆ ಆಗ್ಬೇಕಿತ್ತು, ಮೋಸ ಮಾಡಿದ್ರು, ಆಕ್ಷನ್ ತಗೊಳ್ತೀರಾ ಮೋಸ ಮಾಡಿದ್ರು ನಿಮ್ಗೆ. ನೀವು ಜೆನ್ಯೂನ್ ಪರ್ಸನ್. ಈ ಪಾಸ್ಟಲ್ಲಿ ರಿಲೇಶನ್ಶಿಪ್ಪು ಜೆನ್ಯೂನ್ ಆಗಿತ್ತು, ಓಕೆನಾ? ಇಬ್ರು ಅಷ್ಟೇ ಜೆನ್ಯೂನ್ ಆಗಿದ್ರಿ. ಬಟ್ ಅವ್ರು ಬಿಟ್ಟೋದ್ಮೇಲೆ ನೀವು ಸ್ವಲ್ಪ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ. ಬಟ್ ಆ ಪರ್ಸನ್ಗೆ ತೀರಾ ಯೋಚನೆ ಮಾಡ್ತು. ಅದು ಯಾವ ಮಟ್ಟಕ್ಕೆ ಅಂತಂದ್ರೆ, ನಾನು ಮೋಸ ಮಾಡಬಾರ್ದಾಗಿತ್ತು, ಇಮ್ಮೆಚುರಿಟಿ ಮಾಡ್ಕೊಂಡು ಬಿಟ್ಟೋದ್ರು ನಿಮ್ಮನ್ನ, ಓಕೆನಾ? ಬಟ್ ಈಗ ನೀವೇ ಜೆನ್ಯೂನ್ ಪರ್ಸನ್, ನಾನು ಮದ್ವೆ ಆಗ್ಬೇಕು, ನಾನು ಬಿಟ್ಟೋದ್ನಲ್ಲ ಅನ್ನೋ ರೀತಿಲಿ ಇದು ಫ್ರೆಂಡ್ಸ್ಗೂ ಅನ್ವಯಿಸುತ್ತೆ. ಈ ಮದ್ವೆ ಅನ್ನೋ ವರ್ಡ್ ಬಂದಾಗ ನೀವು ಅಲ್ಲಿ ಏನ್ ತಗೊಬೇಕು ಅಂತಂದ್ರೆ ಒಂದು ಸ್ಟ್ರಾಂಗ್ ಬಾಂಡ್, ನಿಮ್ ಫ್ರೆಂಡ್ಶಿಪ್ ಅಲ್ಲಿ ಒಂದು ಸ್ಟ್ರಾಂಗ್ ಬಾಂಡಿಂಗ್ ಇರುತ್ತೆ ಅಂತ ತಗೊಬೋದು, ಓಕೆನಾ? ಅವ್ರು ತುಂಬಾ ಬೇಗ ಹೋಗ್ಬಿಟ್ರು. ನೀವಿಬ್ರು ಅಷ್ಟು ಜೆನ್ಯೂನ್ ಆಗಿದ್ರು ಸಡನ್ ಆಗಿ ಹೋಗ್ಬಿಟ್ರು. ಮೋಸ ಮಾಡಿದೆ ಅನ್ನೋ ಒಂದು ಗಿಲ್ಟ್ ಫೀಲ್ ಆಗ್ತಾ ಇದೆ. ಬಟ್ ಈಗ ರಿಟರ್ನ್ ಹೆಂಗ್ ಬರೋದು ಅಂತ ಸಹ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಕ್ಲಾರಿಫೈ ಮಾಡೋಣ. Universe, please clarify the cards. Wait ಮಾಡ್ತಾ ಇದ್ದಾರೆ ಹ್ಯಾಪಿ ಫ್ಯಾಮಿಲಿಗೆ ಡಿಸೈಡ್ ಮಾಡೋದಕ್ಕೆ. ಅವ್ರು ಡಿಸೈಡ್ ಮಾಡಬೇಕು, ಬಟ್ ಇನ್ನರ್ ಸ್ಟ್ರೆಂತ್ ಸಾಕಾಗ್ತಿಲ್ಲ ಅವ್ರಿಗೆ. ಜಸ್ಟಿಸ್ ಮಾಡಬೇಕು, ಈ ರಿಲೇಶನ್ಶಿಪ್ನ ಜಸ್ಟಿಸ್ ಮಾಡಬೇಕು, ಹೇಗಾದ್ರೂ ಮಾಡಿ ನಿಮ್ಮನ್ನ ಪಡ್ಕೋಬೇಕು. ಬಟ್ ಅವ್ರಿಗೆ ಧೈರ್ಯ ಸಾಕಾಗ್ತಿಲ್ಲ. ಇದನ್ನ ಹೆಂಗ್ ಪಡ್ಕೊಳ್ಳೋದು ಅಂತ ಧೈರ್ಯ ಸಾಕಾಗ್ತಿಲ್ಲ ಅವ್ರಿಗೆ. ಇನ್ನೂ ಒಂದು ಫೀಲ್ ಏನಿದೆ ಅಂತಂದ್ರೆ, ನಾನು ಜಸ್ಟಿಸ್ ಮಾಡಕ್ ಹೋದ್ರೆ ಈ ಪರ್ಸನ್ ನನ್ನನ್ನ ಜಡ್ಜ್ ಮಾಡ್ತಾರೆ. ನೀವು ಕೇಳೇ ಕೇಳ್ತೀರಾ ಆಬ್ವಿಯಸ್ಲಿ, ಯಾರೇ ಆಗ್ಲಿ ಕೇಳೇ, ಯಾಕೆ ಅವಾಗ ಬಿಟ್ಟೋದೆ, ರೀಸನ್ ಏನು ಎಲ್ಲ ಕೇಳ್ತಾರೆ. ಅದನ್ನ ಆನ್ಸರ್ ಮಾಡಕ್ಕೆ ಆ ಪರ್ಸನ್ಗೆ ಧೈರ್ಯ ಸಾಕಾಗ್ತಿಲ್ಲ, ಓಕೆನಾ? ಬಟ್ ಒಂದು ಬಾಂಡ್, ಒಂದು ರಿಲೇಶನ್ಶಿಪ್ನ ಸಕ್ಸಸ್ ಮಾಡಬೇಕು, ಜಸ್ಟಿಸ್ ಮಾಡಬೇಕು, ಹ್ಯಾಪಿ ಫ್ಯಾಮಿಲಿ ಮಾಡ್ಕೋಬೇಕು ಇದನ್ನ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈಗ ಅವ್ರ ಮನಸ್ಥಿತಿ ಸ್ವಲ್ಪ ಡಿಪ್ರೆಷನ್ ಮೋಡಲ್ಲಿ ಇದೆ. ಹೆಂಗ್ ಇದನ್ನ ತಗೊಂಡೋಗೋದು, ಭಯ ಇದೆ ಆ ಪರ್ಸನ್ಗೆ. ಇನ್ನರ್ ಸ್ಟ್ರೆಂತ್ ಸಾಕಾಗ್ದಿಲ್ದಿರ ಭಯ ಆಗ್ತಾ ಇದೆ ಆ ಪರ್ಸನ್ಗೆ. ನಿಮ್ ನೆನಪು ತುಂಬಾ ಇದೆ ಅವ್ರಿಗೆ. ಹಗಲು ರಾತ್ರಿ ಚಿಂತೆ ಮಾಡ್ತಾ ಇದ್ದಾರೆ ನಿಮ್ ನೆನಪನ್ನ. ಯೂನಿವರ್ಸ್ ಗೈಡೆನ್ಸ್ ಕೊಡಿ ಈ ರೀಡಿಂಗ್ಗೆ.
ನೋಡಿ, ಅವ್ರಿಗೆ ಏನ್ ಭಯ ಬಂದಿದೆ ಅಂದ್ರೆ, ಮುಂಚೆ ಇದು ತುಂಬಾ ಜೆನ್ಯೂನ್ ಆಗಿತ್ತಲ್ವಾ ಈ ರಿಲೇಶನ್ಶಿಪ್, ಈಗ ಲಾಂಗ್ ನೋ ಕಾಂಟ್ಯಾಕ್ಟ್ ಆಗೋಯ್ತು, ಮತ್ತೆ ನೋ ಮೀಟ್ ಇಲ್ಲ, ಮೀಟ್ ಮಾಡ್ತಾ ಇಲ್ಲ. ಇದೆಲ್ಲ ಬಂದಾಗ ಅವ್ರಿಗೆ ಇನ್ನರ್ ಸ್ಟ್ರೆಂತ್ ಸಾಕಾಗ್ದಿರ ಅವ್ರು ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾನು ಹೋಗಿ ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಇದು ಪಾಸ್ಟ್ ಅಲ್ಲಿ ಚೆನ್ನಾಗಿತ್ತಲ್ಲ, ಜೆನ್ಯೂನ್ ಆಗಿತ್ತಲ್ಲ, ಅದೇ ತರ ಇರುತ್ತಾ ಈಗ ಅಂತ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಆ ಪರ್ಸನ್ ಹೇಗಾದ್ರೂ ಮಾಡಿ ಇದನ್ನ ಗ್ರೋತ್ ಮಾಡ್ಬೇಕು, ಒಂದ್ ಕಪ್ ಆಫ್ ಫೀಲಿಂಗ್ಸ್ ನ ಇಟ್ಕೊಂಡು ವೇಟ್ ಮಾಡ್ತಾ ಇದ್ದಾರೆ. ಬಟ್ ಈಗ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಬಂದಿದೆ, ನಾನು ಹೆಂಗ್ ಕಮ್ಯುನಿಕೇಟ್ ಮಾಡೋದು? ಬಟ್ ಆ ಪರ್ಸನ್ ಕಮ್ಯುನಿಕೇಟ್ ಮಾಡೋ ಚಾನ್ಸಸ್ ತುಂಬಾ ಇದೆ, ಮಾಡ್ತಾರೆ. ಈ ಮಂತಲ್ಲಿ ಮೇ ಬಿ ಮಾಡ್ಬೋದು. ಯಾರಿಗಾದ್ರೂ ಕಮ್ಯುನಿಕೇಶನ್ ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ರು ನಿಮ್ಮನ್ನ, ಒಂದು ಕಮಿಟ್ಮೆಂಟ್ ಏನಾದ್ರು ಸಿಗ್ತಾ ಇದೆ, ಏನಾದ್ರೂ ಒಂದಿತ್ತು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋಗೆ. ಬಟ್ ಆ ವ್ಯಕ್ತಿಗೆ ನಿಮ್ ನೆನಪು ತುಂಬಾ ಇದೆ. ಬಟ್ ಅವ್ರಿಗೆ ಏನ್ ಭಯ ಇದೆ ಅಂತಂದ್ರೆ, ಮುಂಚಿನ ತರ ಈ ಪ್ರೀತಿ ಇರುತ್ತಾ, ಅವ್ರಿಗೆ ಅದೇ ಭಯ. ಇನ್ನರ್ ಸ್ಟ್ರೆಂತ್ ಸಾಕಾಗ್ತಿಲ್ಲ, ಮುಂದೆ ಬರಕ್ಕೆ ಇನ್ನರ್ ಸ್ಟ್ರೆಂತ್ ಸಾಕಾಗ್ತಿಲ್ಲ. ಸೊ ಓನ್ಲಿ ಇದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ವರೆಗೂ ಹೋಗಿರೋದು. ಅಥವಾ ಮೆಸೇಜ್ ಮಾಡ್ತಾ ಇದ್ರು ಅಷ್ಟಕ್ಕಷ್ಟೇ ಅನ್ನೋ ತರ ಇದೆ ಇದು. ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೇನಾದ್ರೂ ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಟಾಪಿಕ್ಸ್ ಮೇಲೆ ಬೇಕು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಜನ WhatsApp ಮಾಡ್ತಾ ಇದ್ದೀರಾ ನನಗೆ ಪರ್ಸನಲ್ ರೀಡಿಂಗ್ಸ್ಗೆ, ಪರ್ಸನಲ್ ರೀಡಿಂಗ್ನ ಎಂಕ್ವೈರಿ ಮಾಡ್ತಾ ಇದ್ದೀರಾ. ಬಟ್ ತುಂಬಾ ಜನ ಕಮ್ಮಿ ಮಾಡ್ಕೊಳ್ಳಿ ಕಮ್ಮಿ ಮಾಡ್ಕೊಳ್ಳಿ ಅಂತೇಳಿ ಒಂದ್ ಲೆವೆಲ್ ಇರುತ್ತೆ ಕಮ್ಮಿ ಮಾಡ್ಕೊಳ್ಳೋದಿಕ್ಕೆ, ಬಟ್ ಅದಕ್ಕೂ ಮೀರಿ ಕಮ್ಮಿ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀರಾ. ಓಕೆನಾ? ತುಂಬಾ ಜನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ. ಬಟ್ ನಿಮ್ಮ ಪರ್ಸನಲ್ ಲೈಫ್ ಎಲ್ಲಾನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಇದ್ದೀರಾ. ದಯವಿಟ್ಟು ಆ ಥರ ಮಾಡಬೇಡಿ, WhatsApp ತಿಳಿಸಿ ನೀವು. ಓಕೆನಾ? ಇಲ್ಲಿ ಪರ್ಸನಲ್ ರೀಡಿಂಗ್ಸ್ ಇದೆ ಆ್ಯಂಡ್ ಕ್ವಶನ್ಸ್ 3 to 5 ಕ್ವಶನ್ಸ್ಗೆ ಒಂದಿದೆ, ಒಂದು ರೀಡಿಂಗ್ ಥರ ಇದೆ. ನೀವು ನೋಡಿ ಯಾವ್ದು ಬೇಕು ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡು ತಗೊಳ್ಳಿ. ಓಕೆನಾ? Bye guys, bye.